ಅದೇ you I cinema ನಿಮ್ಗೆ ನಿಮ್ಮ ಕರಿಯರ್ಗೆ ಒಂದು ಪ್ಲಸ್ ಅಂತಾನೆ ಹೇಳ್ಬೋದು. ಪ್ಯಾನ್ ಇಂಡಿಯಾ ಸಿನಿಮಾ ಮೊದಲನೇ ಸಿನಿಮಾದಲ್ಲೇ. ಸೊ ಈಗ ಖದೀಮ ಸಿನಿಮಾದ ಮೂಲಕ ಬರ್ತಿದ್ದೀರಿ. ಖದೀಮ ಆದಮೇಲೆ ಎಷ್ಟು ಎಕ್ಸ್ಪೆಕ್ಟೇಷನ್ಸ್ ಇದೆ? ಸಿನಿಮಾ ರಿಲೀಸ್ಗೆ ರೆಡಿ ಆಗಿದೆ, ಇನ್ನೊಂದು ಸ್ವಲ್ಪ ದಿನದಲ್ಲೇ ರಿಲೀಸ್ ಆಗ್ತಿದೆ. ಎಷ್ಟು excitement or nervousness, first reaction?
ಎರಡೂ ಅಂತ ಹೇಳ್ಬೋದು. ಎಕ್ಸೈಟ್ಮೆಂಟು ಇದೆ, ನರ್ವಸ್ನೆಸ್ಸು ಇದೆ. ಆ, ಯಾಕಂದ್ರೆ ಒಂದು ಆ, ಅದೇ ನೀವು ಹೇಳ್ದಾಗೆ ಇದು ಕರಿಯರಿಗೆ ತುಂಬಾ ಇಂಪಾರ್ಟೆಂಟ್. ಯಾಕಂದ್ರೆ ಕ್ಯಾರೆಕ್ಟರ್ ಬಂದು ಪರ್ಫಾರ್ಮೆನ್ಸ್ ಓರಿಯೆಂಟೆಡ್ ಒಂದು ಸ್ಪೇಸ್ ಇರುವಂತ ಒಂದು ಕ್ಯಾರೆಕ್ಟರ್ ಆಗಿತ್ತು. ರಂಗಭೂಮಿ ನಟಿ ಈ ಇದರಲ್ಲಿ, ಈ ಸಿನಿಮಾದಲ್ಲಿ. ಸೊ ತುಂಬಾ ಎಕ್ಸೈಟೆಡ್ ಆಗಿದ್ದೀನಿ. ಆ, ಅಷ್ಟೇ ಜನ ಹೇ ಜನರು ಹೇಗೆ ಇದನ್ನ ಸ್ವೀಕರಿಸ್ತಾರೆ ಅಂತ ನೋಡೋದಕ್ಕೆ ಸ್ವಲ್ಪ ನರ್ವಸ್ನೆಸ್ಸು ಇದೆ. ಬಟ್ ಏಪ್ರಿಲ್ ಏಯ್ಟೀನ್ತ್ಗೆ ಇನ್ನೇನ್ ರಿಲೀಸ್ ಆಗ್ತಾ ಇದೆ ಅನ್ನೋ ಖುಷಿ ಕೂಡ ಇದೆ.
ಓಕೆ ಅನುಷಾ, ನಮ್ಮಲ್ಲಿ ಸಿಕ್ಸ್ ಫೀಟ್ ಹೀರೋಯಿನ್ಸ್ ಕಡಿಮೆ, ಗೊತ್ತಿಲ್ಲ ನಿಮ್ಮ ಹೈಟ್ ಎಷ್ಟು ಅಂತ. ನಾವು ಮಾತಾಡ್ಕೊಳ್ತಾ ಇದ್ವಿ ನಮ್ಮಲ್ಲಿ ಇರ್ತಕ್ಕಂಥ ಆರು ಅಡಿ ಕಟೌಟ್ಗಳಿಗೆ ಮ್ಯಾಚ್ ಆಗ್ತಾರೆ ಅಂತ. ಸೊ ನಿಮ್ಮ ಹೈಟ್ ಬಗ್ಗೆ ಹೇಳಿ, ಅದೊಂದು ಕ್ಯೂರಿಯಾಸಿಟಿ ನನಗೆ.
ಆಮ್, ಅದೇ ಫೈವ್ ಸೆವೆನ್ ಇದೀನಿ. ಆ, ನಿಮ್ಮ ಬಾಯಿ ಹರಕೆ ತರನೇ ಎಲ್ಲ ಟಾಲ್ ಟಾಲ್ ಆಕ್ಟರ್ ಸ್ಟಾರ್ಸ್ ಜೊತೆ ನನಗೆ ಸಿಗ್ಲಿ ಅನ್ನೋದು ನಂದು ಒಂದು ಆಸೆ ಇದೆ.
ಓಕೆ, ನಿಮಗೆ you I cinema ಎಷ್ಟನೇ ಸಿನಿಮಾ ಆಗಿತ್ತು ನಿಮ್ಮ ಕರಿಯರಲ್ಲಿ? ಈ ಹಿಂದೆ ಯಾವೆಲ್ಲ ಸಿನಿಮಾಗಳನ್ನ ಮಾಡಿದಿರಿ ಅಂತ?
ಆ, ಮೊದಲನೇದಾಗಿ ನಾನು ನನ್ನ ಸಿನಿಮಾ ಅಂತಂದ್ರೆ ಬ್ರಾಹ್ಮಿ ಅಂತ. ಬ್ರಾಹ್ಮಿ ಸಿನಿಮಾಗೆ ಆಕ್ಚುಲಿ ಹೇಳ್ಬೇಕಂದ್ರೆ ರೀಸೆಂಟ್ ಆಗಿ ನನಗೊಂದು ಸ್ಟೇಟ್ ಅವಾರ್ಡ್ ಕೂಡ ಬಂತು ಸಪೋರ್ಟಿಂಗ್ ರೋಲ್ ಅಲ್ಲಿ. ಬಟ್ ಅನ್ಫಾರ್ಚುನೇಟ್ಲಿ ಇನ್ನೂ ರಿಲೀಸ್ ಆಗಿಲ್ಲ ಅದು.
ಓಕೆ,
ಆ, ಬರೀ ಅವಾರ್ಡ್ ಸರ್ಕ್ಯೂಟ್ ಅಲ್ಲಿ ಮಾತ್ರ ರಿಲೀಸ್ ಮಾಡಿದ್ರು. ಅದಾದ್ಮೇಲೆ ಮೇರಿ ಅಂತ ಒಂದು ಸಿನಿಮಾದಲ್ಲಿ ಮಾಡಿದೆ. ಆಮೇಲೆ ಹಾಸ್ಟೆಲ್ ಹುಡುಗರು ಬೇಕಾಗಿದ್ದಾರೆ ಅಲ್ಲಿ ಒಂದು ಪಾತ್ರದಲ್ಲಿ ಕಾಣಿಸ್ಕೊಂಡಿದ್ದೆ. ಆಮೇಲೆ ತೆಲುಗುನಲ್ಲಿ ಕೂಡ ಒಂದು ಸಿನಿಮಾ ಮಾಡಿದೆ, ಪೇಕ ಮೇಡಲು ಅಂತ. ಅದು ಲಾಸ್ಟ್ ಇಯರ್ ಥಿಯೇಟರ್ ರಿಲೀಸ್ ಆಗಿ ಹೈದರಾಬಾದ್ ಅಲ್ಲಿ ಅಂಡ್ ಅಂದ್ರೆ ಆಂಧ್ರ ಸುತ್ತಮುತ್ತ ರಿಲೀಸ್ ಆಗಿ ಪ್ರೈಮಲ್ ಕೂಡ ಬಂದಿದೆ ಇವಾಗ. ಅದಾದ್ಮೇಲೆ ಅನಿಮಾ ಅಂತ ಒಂದು ಸಿನಿಮಾ ರಿಲೀಸಿಗೆ ರೆಡಿ ಇದೆ. ಅದು ಬಿಟ್ಟು ರೀಸೆಂಟ್ ಆಗಿ ಒಂದು ಆ, ಭಾವತೀರ ಯಾನ ಅಂತ ಒಂದು ಸಿನಿಮಾ ಮಾಡಿದ್ವಿ. ಅದು ಆಲ್ಮೋಸ್ಟ್ ಫೈವ್ ವೀಕ್ಸ್ ಆಡಿಯನ್ಸ್ ಇಷ್ಟಪಟ್ಟು ಫೈವ್ ವೀಕ್ಸ್ ಇತ್ತು ಥಿಯೇಟರ್ ಅಲ್ಲಿ. ಸೊ ಯಾ, ಇಷ್ಟು ಸಿನಿಮಾಗಳನ್ನ ಮಾಡಿದೀನಿ ಅಂತ ಹೇಳ್ಬೋದು.
ಮೇರಿ ಅಂದಾಗ ನನಗೆ ಅಶ್ವಿನಿ ಪುನೀತ್ ರಾಜ್ಕುಮಾರ್ ನೆನಪಾಗ್ತಾರೆ. ಒಂದು ನಿಮ್ಮ ಸಿನಿಮಾದ ಪ್ರಮೋಷನ್ ಭಾಗವಾಗಿ ಅವ್ರನ್ನ ಭೇಟಿ ಮಾಡಿದ್ರಿ.
ಹೌದು ಹೌದು ಹೌದು.
ಸೊ ಅಶ್ವಿನಿ ಮೇಡಮ್ ಬಗ್ಗೆ ನಿಮ್ಮ ಒಂದು ಪರ್ಸನಲ್ ಒಪಿನಿಯನ್, ಜೊತೆಗೆ ನಿಮ್ಮ ನಿಮ್ಮ ಸಿನಿಮಾಗೆ ಎಷ್ಟು ಸಪೋರ್ಟಿವ್ ಆಗಿ ನಿಂತಿದ್ರು, ಯಾವ ಟ್ರೈಲರ್ ಲಾಂಚ್ಗೆ ಅಥವಾ ಟೀಸರ್ ಲಾಂಚ್ಗೆ ಏನಕ್ಕೆ ಹೋಗಿದ್ದು ಮೇಡಮ್ನ ಭೇಟಿ ಮಾಡೋದು ಆ ಕ್ಷಣ?
ಸೊ ಅಶ್ವಿನಿ ಮ್ಯಾಮ್ದು ಏನಂತ ಅಂದ್ರೆ ಒಂದು ಹೇಳ್ಬೇಕು ಹೇಳಲೇಬೇಕು ಅಂತಂದ್ರೆ ಹೊಸ ಟೀಮ್ಗೆ ಜಾಸ್ತಿ ಸಪೋರ್ಟ್ ಆಗೋರು, ಒಳ್ಳೆ ಕಂಟೆಂಟ್ ಇದ್ರೆ ತುಂಬಾ ಸಪೋರ್ಟ್ ಮಾಡಿದ್ದಾರೆ. ಹಾಗೇನೆ ಹೇಳ್ಬೇಕಂದ್ರೆ ಪಿ ಆರ್ ಕೆ ಪ್ರೊಡಕ್ಷನ್ಸ್ ಇಂದ ಈಗಲೂ ಕೂಡ ಒಳ್ಳೊಳ್ಳೆ ಕಂಟೆಂಟ್ಗೆ ಸಪೋರ್ಟ್ ಮಾಡ್ಕೊಳ್ತಾ ಬಂದಿದ್ದಾರೆ. ಹಾಗಾಗಿ ನಾವು ನಮ್ದು ಫುಲ್ ಹೊಸ ತಂಡ ಆಗಿರೋದ್ರಿಂದ ಮೊದಲನೇದಾಗಿ ಅವರಿಗೆ ನಮ್ಮ ಟೀಸರು ಟ್ರೈಲರ್ ತೋರಿಸಿ ರಿಲೀಸ್ ಟೈಮ್ ಅಲ್ಲಿ ಪ್ರಮೋಷನ್ ವಿಷಯವಾಗಿ ಭೇಟಿಯಾಗಿದ್ವಿ. ನೋಡಿ ತುಂಬಾ ಸಪೋರ್ಟಿವ್ ಆಗಿ ಚೆನ್ನಾಗಿ ಮಾತಾಡಿದ್ರು. ಎಲ್ಲ ಹೊಸ ನಟರಿದ್ರು ಕೂಡ ಪ್ರಾಮಿಸ್ ಆಗಿ ಕಾಣಿಸ್ತಾ ಇದೆ, ಚೆನ್ನಾಗಾಗ್ಲಿ ಅಂತ ವಿಶ್ ಮಾಡಿ ಕಳ್ಸಿದ್ರು. ಸೊ ಆ ಭೇಟಿ ಆಗಿದ್ದು ನಂಗೆ ತುಂಬಾ ಖುಷಿ ಆಯ್ತು ಅವ್ರನ್ನ ಮೀಟ್ ಮಾಡಿದ್ದು ಆ ಟೈಮಲ್ಲಿ.
ಓಕೆ, ನಿಮ್ಮ ಸಿನಿಮಾ ಕರಿಯರ್ ಮತ್ತು ಜರ್ನಿ ಅಂತ ನೋಡಿದಾಗ ಆವ್ರೇಜ್ ಮಿಡಲ್ ಸ್ಟಾರ್ಗಳ ಜೊತೆ ಕೆಲಸ ಮಾಡಿದಿರಿ. ಬಟ್ you I ಅಂತ ಬಂದಾಗ ಒಂದು pan India cinema. So Uppi sir action cut ಹೇಳಬೇಕಾದ್ರೆ ಮತ್ತೆ ಆ ಸ್ಕ್ರೀನ್ನ ಅಥವಾ ಆ ಸೀಕ್ವೆನ್ಸ್ನ ಎಕ್ಸ್ಪ್ಲೈನ್ ಮಾಡೋದು ಒಂದಿಷ್ಟು ಫೋಟೋಸ್ ನಿಮ್ಮ ಇದರಲ್ಲಿ ಸೋಷಿಯಲ್ ಮೀಡಿಯಾದಲ್ಲಿ ನೋಡಿದೆ. ಆ ಟೈಮ್, ಆ ಕ್ಷಣವನ್ನು ಈ ಕ್ಷಣ ರೀಕಾಲ್ ಮಾಡ್ಕೊಳ್ಳೋದಾದ್ರೆ ಏನು ಹೇಳ್ತೀರಿ ಅಂತ?
ಅದೇ ಫಸ್ಟ್ ಹೇಳೋದಾದ್ರೆ ತುಂಬಾ ಈಗಲೂ ನಂಬಕ್ಕಾಗಲ್ಲ ಒಂಥರ ಉಪ್ಪಿ ಸರ್ ಸಿನಿಮಾದಲ್ಲಿ ಅವರ ರಚನೆ ನಿರ್ದೇಶನದಲ್ಲಿ ಅವರೇ ಆಕ್ಟ್ ಮಾಡ್ತಿರುವಂತ ಸಿನಿಮಾದಲ್ಲಿ ಮಾಡಕ್ ಅವಕಾಶ ಸಿಕ್ಕಿದ್ದು.
ಅದೇ ಫಸ್ಟ್ ಅವ್ರ ಡೈರೆಕ್ಷನ್ ಟೀಮಿಂದ ಕಾಲ್ ಬಂತು, ಸರ್ನ ಭೇಟಿ ಮಾಡಿ ಅವರೆಲ್ಲ ತಿಳಿಸ್ತಾರೆ ಅಂದ್ರು. ನಾನ್ ಸರ್ ಅಂದ್ರೆ ಬೇರೆ ಯಾವ್ದೋ ಡೈರೆಕ್ಷನ್ ಟೀಮಿಂದ ಇರ್ಬೋದು ಅಂತ ಅಂದು, ಯಾವ ಸರ್ ಅಂತ ಕೇಳಿದಾಗ ಉಪ್ಪಿ ಸರ್ ಅಂದ್ರು. ಅಲ್ಲಿಂದ ಸ್ಟಾರ್ಟ್ ಆಯ್ತು ಜರ್ನಿ. ಸರ್ನ ಫಸ್ಟ್ ಮೀಟ್ ಆದಾಗ ಅವರು ಕ್ಯಾರೆಕ್ಟರ್ನ ಎಕ್ಸ್ಪ್ಲೈನ್ ಮಾಡಿದ್ರು, ಹೀಗಿರುತ್ತೆ ಅಂತೆಲ್ಲ ತಿಳಿಸಿದ್ರು. ಸೊ ಓಕೆ ಆಗುತ್ತೋ ಅಲ್ವೋ, ಹೇಗಿರ ಇರ್ಬೋದು ಅನ್ನೋ ಇದ್ರಲ್ಲಿದೆ. ಫಸ್ಟ್ ಡೇ ಹೋದಾಗ ಒಂದು ಸಾಂಗ್ ಶೂಟ್ ನಡೀತಾ ಇತ್ತು. ಫುಲ್ ದೊಡ್ಡ ಸೆಟ್ ಹಾಕಿದ್ರು, ಸಾಧು ಕೋಕಿಲ ಸರ್, ರಾಜೀವ್ ಕುಮಾರ್ ಸರ್ ಎಲ್ಲರೂ ಇದ್ರು. ಸೊ ನನಗೆ ಅಲ್ಲೇನೆ ಓ this is how ಒಂದು ದೊಡ್ಡ ಪ್ರೊಡಕ್ಷನ್ ಅಲ್ಲಿ ಹೀಗಿರುತ್ತೆ ಒಂದು ಪ್ಯಾನ್ ಇಂಡಿಯಾ ಸಿನಿಮಾ ಅನ್ನೋದು ಆ ಇಂಟ್ರಡಕ್ಷನ್ ಆಯ್ತು ಅವಾಗ. ಇನ್ನು ನೀವು ಹೇಳ್ತಿರೋ ಫೋಟೋ ವಿಚಾರಕ್ಕೆ ಬಂದ್ರೆ, ಒಂದು ಸರ್ ಅಲ್ಲಿ ಎದುರುಗಡೆ ಕುತ್ಕೊಂಡು ಡೈರೆಕ್ಟ್ ಮಾಡ್ತಿದ್ದಿದ್ದು, ಅದನ್ನ ನೆನೆಸ್ಕೊಂಡ್ರೆ ಈಗಲೂ ಕೂಡ ನಾನು ಆ ಸೀನ್ ಆಕ್ಟ್ ಮಾಡ್ಬೇಕಾದ್ರೆ ಆಕ್ಟಿಂಗ್ ಇಂಚ ಜಾಸ್ತಿ ಓ ಉಪ್ಪಿ ಸರ್ ಇಲ್ಲೇ ಎದುರುಗಡೆ ಕೂತಿದಾರಲ್ಲ, ಅವ್ರು ಡೈರೆಕ್ಟ್ ಮಾಡ್ತಾ ಇದಾರೆ, ಆ ಜೋಶಲ್ಲಿ ಆ ಖುಷಿಲಿ ಇದ್ದಿದ್ದ ಆ ಕ್ಷಣ ನೆನಪಾಗುತ್ತೆ ಖಂಡಿತ.
ಓಕೆ, ಅನುಷಾ ಅನ್ನೋದು ನೇಮ್ ರೆಕಗ್ನಿಷನ್ ಆಯ್ತಾ ಯು ಐ ಸಿನಿಮಾದು? ಆ ಸಾಂಗ್ ನಿಮ್ಗೆ ಎಷ್ಟು ಪ್ಲಸ್ ಆಯಿತು? ಏನಾದರೂ ಅವಕಾಶಗಳು ಆ ಸಿನಿಮಾದಿಂದ ಸಿಕ್ಕಿದ್ದುಂಟಾ? ಟ್ರೋಲ್ ಸಾಂಗಲ್ಲಿ ನಿಮ್ಮನ್ನ ನೋಡಿದ್ವಿ ಯು ಐ ಸಿನಿಮಾದಿಂದ ಅಂತೇಳಿ, ಆ ಸಿನಿಮಾದಿಂದ ಯಾವುದಾದ್ರೂ ಆಫರ್ಸ್ ಬಂದಿದೆಯಾ ಅಂತ?
ಅಂದ್ರೆ ಟ್ರೋಲ್ ಸಾಂಗ್ ಅಲ್ಲಿ ಏನಾಗಿತ್ತು ಅಂತಂದ್ರೆ ತುಂಬಾ ಫೇಮಸ್ ಆಗಿದೆ ಟ್ರೋಲ್ ಸಾಂಗ್. ಆದ್ರೆ ಏನಾಯ್ತು ಅಂದ್ರೆ ಆ ಲುಕ್ ಸ್ವಲ್ಪ ಡಿಫ್ರೆಂಟ್ ಇದ್ದಿದ್ರಿಂದ ಜನ ನೋಡಿ ಓ ನೀವೇ ಅಲ್ವಾ ಅಂದ್ರೆ ಸ್ವಲ್ಪ ಟೈಮ್ ಆಗ್ತಾ ಇದೆ ಟ್ರಾಕ್ಷನ್ ಸಿಗುವಂತದ್ದು.
ಡಿಫ್ರೆಂಟ್.
ಬಟ್ ಖಂಡಿತವಾಗ್ಲೂ ತುಂಬಾ ಜನ ಎಲ್ಲ ಮಾತಾಡಿದ್ರು, ನನ್ಗೆ ಗೊತ್ತಿರೋ ನನ್ನ ಸರ್ಕಲ್ ಎಲ್ಲೋ ಫ್ರೆಂಡ್ಸ್ ಎಲ್ಲ ನೀನ್ ನೋಡಿ ಡಿಫ್ರೆಂಟ್ ಲುಕ್ ಅಲ್ಲಿ ಖುಷಿ ಆಯ್ತು ಅಂತ ಕೂಡ ಹೇಳಿದ್ದಾರೆ. ಬಟ್ ಓನ್ಲಿ ಅಂದ್ರೆ ಅದೇ ಸ್ವಲ್ಪ ಡಿಫ್ರೆಂಟ್ ಲುಕ್ ಇದ್ದಿದ್ರಿಂದ ಆ ರೀಚ್ ಸಿಗುವಂತದ್ದು ಸ್ವಲ್ಪ ಇನ್ನ ಟೈಮ್ ಆಗತ್ತೆ ಅಂತ ಅನ್ಕೊಂಡಿದ್ದೀನಿ.
ಓಕೆ, ಈಗ ಖದೀಮ ಬರೋ ಸಿನಿಮಾಗೆ ಬರಕ್ಕೆ ಬಂದರೆ ಹೆಂಗೆ ಈ ಸಿನಿಮಾ ಸಿಕ್ತು, ನೀವು ಹೆಂಗೆ ಒಪ್ಕೊಂಡ್ರಿ ಮ್ಯಾಮ್ ಅಂತ?
ಖದೀಮ ಸಿನಿಮಾ ವಿಷಯಕ್ಕೆ ಬರೋದಾದ್ರೆ ಇದು ಕೂಡ ಆಡಿಷನ್ ಮೂಲಕನೇ ನಾನು ಒಪ್ಕೊಂಡಿದ್ದು. ಒಬ್ರು ಕಾಸ್ಟಿಂಗ್ ಏಜೆಂಟ್ ಮುಖಾಂತರವಾಗಿ ಹೋದೆ. ಅಲ್ಲಿ ಹೋದಾಗ ಭೀಮೇಶ್ ಸರ್ ಇದ್ರು ಅಂಡ್ ನಮ್ಮ ಸಾಯಿ ಪ್ರದೀಪ್ ಡೈರೆಕ್ಟರ್ ಸರ್ ಒಂದು ಆಡಿಷನ್ ಕೊಟ್ರು. ಆ ಸೀನ್ ತುಂಬಾ ಇಂಟೆನ್ಸ್ ಆಗಿತ್ತು, ಇಮೋಷನಲಿ ಇಂಟೆನ್ಸ್ ಆಗಿರುವಂತ ಸೀನು, ಪ್ರೀ ಕ್ಲೈಮ್ಯಾಕ್ಸ್ ಅಲ್ಲಿ ಬರುತ್ತೆ. ಅದನ್ನ ಮಾಡ್ಬೇಕಾದ್ರೆ ಅನ್ಕೊಂಡೆ ಓಕೆ ಇದು ಒಳ್ಳೆ ಪರ್ಫಾರ್ಮೆನ್ಸ್ ಸ್ಕೋಪ್ ಇರುವಂತ ಕ್ಯಾರೆಕ್ಟರ್, ಮಾಡಿದ್ರೆ ತುಂಬಾ ಚೆನ್ನಾಗಿರುತ್ತೆ ಅಂತ. ಸೊ ಆಡಿಷನ್ ಮೂಲಕ ಈ ಟೀಮಿಗೆ ಎಂಟ್ರಿ ಆದೆ. ಈ ಸಿನಿಮಾ ಇವಾಗ ಇನ್ನೇನ್ ರಿಲೀಸಿಗೆ ರೆಡಿ ಆಗ್ತಾ ಇದೆ.
ಒಂದು ಏನೋ ಒಂದು ಚಾಲೆಂಜಿಂಗ್ ಶೂಟ್ ಇದು, ಒಂದು ಕಷ್ಟ ಆಯಿತು ಅನ್ನೋದಾದರೆ ಫಿಲಮ್ ಅಲ್ಲಿ.
ಕಷ್ಟ ಅನ್ನೋದಕ್ಕಿಂತ ಒಂದು ನೀವು ಇವಾಗ ರೀಸೆಂಟ್ ಆಗಿ ಒಂದು ಸಾಂಗ್ ಅಲ್ಲಿ ನೋಡಿರ್ತೀರ, ಒಂದು ಸಿಟಿ ಮಾರ್ಕೆಟ್ ಅಲ್ಲೆಲ್ಲ ಶೂಟ್ ಮಾಡಿದ್ವಿ. ಸಿಟಿ ಮಾರ್ಕೆಟ್ ಅಲ್ಲಿ ಶೂಟ್ ಮಾಡ್ತಾ ಒಂದು ಶಾಟ್ ಇದೆ, ಒಂದು ಕಂಟಿನ್ಯೂಸ್ ಆಗಿ ಟ್ರ್ಯಾಕ್ ಮಾಡ್ಕೊಂಡು ಕ್ಯಾಮ್ರಾ ಒಂದು ತುಂಬಾ ಈ ಹೂವಿನ ಅಂಗಡಿ ಮಧ್ಯೆ ಓಡ್ ಬರ್ಬೇಕು. ಅದು ತುಂಬಾ ಕೋಆರ್ಡಿನೇಷನ್ ಇತ್ತು, ಎಲ್ಲರೂ ಕೋಆರ್ಡಿನೇಟ್ ಮಾಡ್ಬೇಕು. ಸುಮಾರು ಸಲ ಮಿಸ್ ಆಯ್ತು, ಅದು ಕರೆಕ್ಟ್ ಆಗಿ ತಗೊಳ್ಬೇಕಾದ್ರೆ ಮಲ್ಟಿಪಲ್ ಟೇಕ್ಸ್ ಆಯ್ತು. ಕಷ್ಟ ಅನ್ನೋದಕ್ಕಿಂತ ಸ್ವಲ್ಪ ಜಾಸ್ತಿ ಟೈಮ್ ತಗೊಂಡ್ವಿ ಆ ಶಾಟ್ಗೆ ಅಂತ ಹೇಳ್ಬೋದು.
ಈ ಸಿನಿಮಾದಲ್ಲಿ ಡಿಫ್ರೆಂಟ್ ಶೇಡ್ಸ್ ಏನಾದರೂ ಬರ್ತಾ, ಯಾಕಂದ್ರೆ ಪೋಸ್ಟರ್ಸ್ ಅಲ್ಲಿ ಬೇರೆ ಲುಕ್ ಇದೆ. ಯೂಶಲಿ ನೀವು ಬೋಲ್ಡ್ ಪಾತ್ರಕ್ಕೂ ಹೊಂದ್ಕೊಳ್ತೀರಾ ಅಥವಾ ನಾವು ಏನು ಹೇಳ್ತಾರೆ ಪಕ್ಕದ ಮನೆ ಹುಡುಗಿ ಅನ್ನುವಂಥ ಕ್ಯಾರೆಕ್ಟರ್ಗೂ ಸೂಟ್ ಆಗ್ತಾ ಇದ್ದೀರಾ? ಸೊ ಈ ಲುಕ್ ಬಗ್ಗೆ ಪರ್ಟಿಕ್ಯುಲರ್ಲಿ ಪೋಸ್ಟರ್ಲಿ.
ಅದೇ ಈ ಲುಕ್ ಬಂದು ತುಂಬಾ ಇಂಟ್ರೆಸ್ಟಿಂಗ್ ಅಂದ್ರೆ ರಂಗಭೂಮಿ ನಟಿ, ಸೊ ಹಾಗಾಗಿ ತುಂಬಾ ನೀವು ಹೇಳ್ದಾಗೆ ಬೇರೆ ಬೇರೆ ಲುಕ್ ಅಲ್ಲಿ ಕಾಣಿಸ್ಕೊಳ್ಳೋ ಒಂದು ಅವಕಾಶ ಸಿಕ್ತು. ಬಿಗಿನಿಂಗ್ ಅಲ್ಲಿ ಅವರ ಭೇಟಿ ಒಂದು ಅವಳು ರಂಗಭೂಮಿಲಿ ಬೇರೆ ಬೇರೆ ಪಾತ್ರಗಳನ್ನ ಮಾಡ್ತಿರ್ಬೇಕಾದ್ರೆ ಆಗತ್ತೆ. ಸೊ ಅವಾಗ ಹಾಗೆ ಬೇರೆ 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 ಲುಕ್ ಅಲ್ಲಿ ಟ್ರೈ ಮಾಡೋದಕ್ಕೆ ಸಿಕ್ತು. That was very interesting.
ಖಂಡಿತ ಯಾವುದೇ character oriented strong female arc ಇರುವಂತಹ ಯಾವುದೇ ಸಿನಿಮಾ ಆದ್ರೂ ನನಗೆ ಮಾಡೋಕೆ ಇಷ್ಟ. ಯಾಕಂದ್ರೆ ನಾನು ನಾನು ಬೇಸಿಕಲಿ ರಂಗಭೂಮಿಯಿಂದನೇ ಬಂದಿರೋದು. ಸೊ ಹಾಗಾಗಿ ಚಾಲೆಂಜಿಂಗ್ ಪಾತ್ರಗಳಿದ್ರೆ ಆ ರೀತಿಯಾದ ಪಾತ್ರಗಳಲ್ಲಿ ನಟನೆ ಮಾಡಬೇಕು ಅನ್ನೋದು ನಾನು.
ಫಸ್ಟ್ ಟೈಮ್ ಬಣ್ಣ ಹಚ್ಚಿದ್ದು ಅಂತಂದ್ರೆ, ಯಾಕಂದ್ರೆ ಮಾಡ್ಲಿಂಗ್ ಇಂದ ಬಂದಿರೋರು ನೀವು, ಫಸ್ಟು ಯಾವಾಗ ಮ್ಯಾಮ್, ಎಷ್ಟನೇ ವಯಸ್ಸಲ್ಲಿ ನೀವು ಬಣ್ಣ ಅಂತ ಹಚ್ಚಿ?
ಹಾ, ಅಂದ್ರೆ ನಾನು ಮೊದಲು ಇಂಜಿನಿಯರಿಂಗ್ ಮಾಡಬೇಕಾದ್ರೆ ಕಾಲೇಜ್ ಡೇಸ್ ಅಲ್ಲಿ ಈ ತರ ಥಿಯೇಟರ್ ಇದಕ್ಕೆ ಮಾಡಿರುವಂಥದ್ದು, ಅದು ಫಸ್ಟ್ ಟೈಮ್ ಅನ್ಸುತ್ತೆ. ಬಟ್ ಯಾವತ್ತೂ ಅನ್ಕೊಂಡಿರ್ಲಿಲ್ಲ ಇದನ್ನೇ ಮೇನ್ ಪ್ರೊಫೆಷನ್ ಆಗಿ ತಗೋತೀನಿ ಅಂತ. ಹೇಗೋ ಮಾಡ್ತಾ ಮಾಡ್ತಾ ಈಗ ತುಂಬಾ ಇಷ್ಟ ಆಯ್ತು ಈ ಫೀಲ್ಡು. ಸೊ ಇವಾಗ ಬಂದು ಸಿನಿಮಾ ರಂಗದಲ್ಲಿ ಫುಲ್ ಫ್ಲೆಜೆಡ್ ಕರಿಯರ್ ಆಗಿ ಆಯ್ಕೆ ಮಾಡ್ಕೊಂಡಿದ್ದೀನಿ. ನೋಡ್ಬೇಕೇನಾಗುತ್ತೆ ಅಂತ.
ಮೇಡಮ್, ನಿಮಗೆ ರಂಗಭೂಮಿ ಕಲಾವಿದರಿಗೆ ರಂಗಭೂಮಿ ಪಾತ್ರನೇ ಸಿಗೋದು ತುಂಬ ರೇರು.
ಹ್ಮ್
ಈಗಿನ ಒಂದು ಸಂದರ್ಭದಲ್ಲಿ ಈ ಪಾತ್ರ ಸಿಕ್ಕಿದ್ದು ನಿಮ್ಗೆ ಎಷ್ಟು ಸ್ಯಾಟಿಸ್ಫೈ ಆಗ್ತಿದೆ?
ಅದೇ ನೀವು ಹೇಳಿದಾಗೆ ತುಂಬಾ ರೇರ್ ಸರ್. ಅಂದ್ರೆ ಈ ತರ ಒಂದು ಫಸ್ಟ್ ಆಫ್ ಆಲ್ ಫೀಮೇಲ್ಗೆ ಒಳ್ಳೆ ಕ್ಯಾರೆಕ್ಟರ್ ಇರುವಂತದ್ದಾಗಿರ್ಬೋದು, ಒಳ್ಳೆ ಕ್ಯಾರೆಕ್ಟರ್ ಆರ್ಕ್ ಇರುವಂತದ್ದಾಗಿರ್ಬೋದು, ಎಸ್ಪೆಷಲಿ ರಂಗಭೂಮಿನೇ ಅಂದ್ರೆ ಪ್ರೊಫೆಷನ್ ಇರುವಂತ ಕ್ಯಾರೆಕ್ಟರ್ ಆಗಿರುವಂತದ್ದು ತುಂಬಾ ಖುಷಿ ಆಯ್ತು. ಅದು one of the main reasons ನಾನು ಅಕ್ಸೆಪ್ಟ್ ಮಾಡ್ಕೊಂಡಿರೋದಕ್ಕೆ. ಯಾಕಂದ್ರೆ ನನಗೂ ರಂಗಭೂಮಿಯಿಂದ ಬಂದಿರೋದ್ರಿಂದ ಆಲ್ರೆಡಿ ಒಂದು ರಿಲೇಟಬಲ್ ಫ್ಯಾಕ್ಟರ್ ಇತ್ತು. ಆ ಎಕ್ಸ್ಪೀರಿಯನ್ಸ್ ಜೊತೆಗೆ ನೆನಪು ಮಾಡ್ಕೊಂಡು ಕನೆಕ್ಟ್ ಮಾಡ್ಕೊಂಡು ಆಕ್ಟ್ ಮಾಡೋದ್ರಲ್ಲಿ ಖಂಡಿತ ಒಂದೇನೋ ಖುಷಿ ಇತ್ತು ಅಂತಾನೆ ಹೇಳ್ಬೋದು.
ಈಗ ನೀವು ರಂಗಭೂಮಿಯಿಂದ ಬಂದಂಥವ್ರು, ಚಂದನ್ ಅವರು ಯಾವುದೇ ಟ್ರೈನಿಂಗ್ ತಗೊಂಡೇ ಇಲ್ಲ ಅಂತ ಹೇಳಿದ್ರು. ಅವ್ರಿಗೂ ನಿಮಗೂ ಯಾವ ಥರ ಒಂದು ಕನೆಕ್ಟಿವಿಟಿ ಆಯಿತು?
ಅದೇ ಆಕ್ಚುಲಿ ಪರ್ಫಾರ್ಮ್ ಮಾಡ್ತಾ ಇರ್ಬೇಕಾದ್ರೆ ಹಾಗೆ ಅನ್ಸಿಲ್ಲ. ಯಾಕಂದ್ರೆ ಅವರು ತುಂಬಾ ಕಷ್ಟಪಟ್ಟು ಆ ರೋಲ್ಗೆ ಇದು ಮಾಡ್ಕೊಂಡಿದ್ದಾರೆ. ಈ ಒಂದು ಡೆಬ್ಯೂ ಆಗಿದ್ರು ಪ್ರಿಪರೇಷನ್ ಅಂತೂ ಕಾಣಿಸ್ತಾ ಇತ್ತು. ಯಾವತ್ತೂ ಕೂಡ ಶಾರ್ಟ್ಸ್ ಅಲ್ಲಿ ಆಗಿರ್ಬೋದು ಅಥವಾ ಯಾವುದೇ ಸೀನ್ಸ್ ಅಲ್ಲಿ ಆಗಿರ್ಬೋದು ಹಾಗೆ ಅನಿಸ್ತಾನೆ ಇರಲಿಲ್ಲ, ಓ ಇದು ಡೆಬ್ಯೂ ಮೂವಿ ಅನ್ನೋ ರೀತಿ ಅನ್ಸಿಲ್ಲ. ಅಲ್ಲದೆ ಫೈಟ್ ಸೀಕ್ವೆನ್ಸಸ್ ಬಗ್ಗೆ ಆಲ್ರೆಡಿ ತುಂಬಾ ಮಾತಾಡಿದ್ರು ಟ್ರೈಲರ್ ಲಾಂಚ್ ಇವೆಂಟ್ ಅಲ್ಲಿ. ಆಲ್ರೆಡಿ ಇಲ್ಲಿ ಫೈಟ್ ಸೀಕ್ವೆನ್ಸ್ ನಡೀತಾ ಇದ್ದಾಗ ಕೂಡ ನೆಕ್ಸ್ಟ್ ಡೇ ಬಂದು ನಂಗೆ ಯಾರೋ ಕೋ ಆಕ್ಟರ್ಸ್ ಆಗಿರ್ಬೋದು, ಕ್ರೂ ಅಲ್ಲಿ ಆಗಿರ್ಬೋದು, ನಿನ್ನೆ ಫೈಟ್ ಸೀಕ್ವೆನ್ಸ್ ಆಯ್ತು, ತುಂಬಾ ಚೆನ್ನಾಗಿ ಮಾಡಿದ್ದಾರೆ ಚಂದನ್ ಅಂತ ಕೂಡ ಹೇಳಿದ್ರು ಆಲ್ರೆಡಿ. ಸೊ ನಂಗೆ ಅವಾಗ್ಲೇ ತುಂಬಾ ಖುಷಿ ಇತ್ತು, ಓಕೆ ನೈಸ್, ಅವರ ಒಂದು ಡೆಬ್ಯೂ ಜರ್ನಿಲಿ ನಾನು ಕೂಡ ಒಂದು ಭಾಗಿಯಾಗಿದ್ದೀನಿ ಅನ್ನೋಂಥದ್ದು.
ಮೇಡಮ್, ಈಗ ಮಾರ್ಕೆಟಲ್ಲಿ ಶೂಟ್ ಮಾಡಿದ್ದಂತ ನೀವು ಹೇಳಿದಾಗೆ ಆಲ್ಮೋಸ್ಟ್ ಎಲ್ಲ ಮಾರ್ಕೆಟ್ನ ತುಂಬ ವೆರೈಟಿ ತೋರ್ಸೋಕೆ ಟ್ರೈ ಮಾಡಿದ್ದೀರಾ.
ಹ್ಮ್
ನಿಮ್ಮ ಲವ್ ಸಾ ಲವ್ ಇರ್ಬೋದು, ಅಲ್ಲಿ ರೊಮ್ಯಾನ್ಸ್ ಇರ್ಬೋದು, ಮತ್ತೊಂದು ಫೈಟ್ ಇರ್ಬೋದು, ಇನ್ನೇನು ಹೇಳಕ್ ಹೊರಟಿದ್ದೀರಾ ಅಂತ ಅಂದ್ಬಿಟ್ಟು ಸಿನಿಮಾದಲ್ಲಿ?
ಅಂದ್ರೆ ಸಿನಿಮಾದಲ್ಲಿ ಹೇಳ್ಬೇಕು ಅಂದ್ರೆ ಒಂದು ಫುಲ್ ಪ್ಯಾಕೇಜ್ ಎಂಟರ್ಟೈನರ್ ಅಂತ ಹೇಳ್ಬೋದು. ಆಕ್ಷನ್ ಸೀಕ್ವೆನ್ಸಸ್ ಇದೆ, ಒಂದು ಒಳ್ಳೆ ಕಾಮಿಡಿ ಆರ್ಕ್ಸ್ ಇದೆ, ಅವ್ರ ಫ್ರೆಂಡ್ಸ್ ಮಧ್ಯೆ ಇರೋ ಫ್ರೆಂಡ್ಶಿಪ್ ಬಗ್ಗೆ ಒಂದು ಆರ್ಕ್ ಇದೆ, ಪ್ಲಸ್ ಲವ್ ಸ್ಟೋರಿ ನೀವು ಆಲ್ರೆಡಿ ಸಾಂಗ್ ಮುಖಾಂತರ ನೋಡಿರ್ತೀರಾ. ಅದಲ್ದೇನೆ ಒಳ್ಳೆ ಒಂದು ಸ್ಟೋರಿ ಕೂಡ ಇದೆ. ಎಲ್ಲೋ ಒಂದು ಕಡೆ ಆ ಸ್ಟೋರಿ ಮುಖಾಂತರವಾಗಿ ಒಂದು ಒಳ್ಳೆ ಮೆಸೇಜ್ ಕೂಡ ಬರುತ್ತೆ ಒಂದು ಸೊಸೈಟಿಗೆ. ಒಂದು ನಾವು ಲೈಫಲ್ಲಿ ಯಾವ ರೀತಿಯಾಗಿ ಲೈಫ್ ನ ಲೀಡ್ ಮಾಡಿದ್ರೆ ಚೆನ್ನಾಗಿರುತ್ತೆ ಒಂದು ಎಲ್ಲೋ ಒಂದು ಆ ಮೆಸೇಜ್ ಕೂಡ ಸ್ಟೋರಿ ಮುಖಾಂತರವಾಗಿ ಸಾಯಿ ಪ್ರದೀಪ್ ಸರ್ ಬರ್ದಿದ್ದಾರೆ. ಸೊ ಎಲ್ಲದೂ ಒಂದು ಪ್ಯಾಕೇಜ್ಡ್ ಇರುವಂತಹ ಸಿನಿಮಾ ಆಗಿರೋದ್ರಿಂದ ಫುಲ್ ಫ್ಲೆಜ್ಡ್ ಎಂಟರ್ಟೈನರ್ ಅಂತ ಹೇಳ್ಬೋದು.
ಹೀರೋ ಲೈಫಲ್ಲಿ ನೀವು ಏನು ಮಾಡ್ತೀರಾ ಅಂತ ಸಿನಿಮಾದಲ್ಲಿ
ಅದನ್ನ ನೀವು ಸಿನಿಮಾ ನೋಡೇ ತಿಳ್ಕೊಳ್ಬೇಕು.
ಒಂಚೂರು ಬಿಟ್ಕೊಡೋದಾದ್ರೆ?
ಒಂದ್ ಸ್ವಲ್ಪ ಬಿಟ್ಕೊಡೋದ್ರೆ ಅದೇ ಅವರ ಅವರು ಮೇನ್ಲಿ ಆ ಸಿಟಿ ಮಾರ್ಕೆಟ್ ಅಲ್ಲಿ ಅವ್ರದ್ದು ಒಡನಾಟ ಜಾಸ್ತಿ ಇರುತ್ತೆ. ಅದಾದ್ಮೇಲೆ ಈ ಒಂದು ರಂಗಭೂಮಿ ನಟಿ ಅವ್ರ ಲೈಫಲ್ಲಿ ಬಂದಾಗ ಅವ್ರ ಲೈಫ್ ಹೆಂಗೆ ಬದಲಾಗತ್ತೆ ಅನ್ನೋಷ್ಟು ಬಿಟ್ಕೊಡ್ಬೋದು.
ಈ ಸಿನಿಮಾದಲ್ಲಿ ಪೂರ್ತಿ ಸಿಟಿ ಮಾರ್ಕೆಟಲ್ಲಿ ಚಿತ್ರೀಕರಣ ಆಗದೆ ಬಹುಪಾಲು ಅಂತ ಹೇಳ್ತಿದ್ರು ಟ್ರೈಲರ್ ಬಿಡುಗಡೆ ಟೈಮಲ್ಲಿ.
ಹ್ಮ್
ಸಿಟಿ ಮಾರ್ಕೆಟಲ್ಲಿ ಕೆಲಸ ಮಾಡೋ ತುಂಬ ಜನ ಶ್ರಮಜೀವಿಗಳಿದ್ದಾರೆ. ಅವರ ಲೈಫ್ ಸ್ಟೋರಿಗೆ ರಿಲೇಟೆಡ್ ಆಗುವಂಥ ಸ್ಟೋರಿ ಏನಾದ್ರು ಇದೆಯಾ?
ಖಂಡಿತವಾಗ್ಲೂ ಇದೆ ಸರ್. ಅವ್ರ ಲೈಫ್ ಅಲ್ಲಿ ಸಿಟಿ ಮಾರ್ಕೆಟ್ ಅಲ್ಲಿ ಕೆಲವೊಂದು ಸುಮಾರು ಪಾತ್ರಗಳು ಬರ್ತಾರೆ. ಆ ಅಂದ್ರೆ ಆ ಪಾತ್ರಗಳ ಒಂದು ಸ್ಟೋರಿ ನಮ್ಮ ಸಿನಿಮಾ ಸ್ಟೋರಿ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಅದನ್ನ ಒಂಥರ ನಿಜ ಜೀವನಕ್ಕೆ ಆಧಾರಿತವಾಗಿ ಡೈರೆಕ್ಟರ್ ಅದ್ರಲ್ಲಿ ಹೆಣೆದಿದ್ದಾರೆ. ಸೊ ಖಂಡಿತವಾಗ್ಲೂ ಅವ್ರ ಲೈಫ್ ಮೇ ಬಗ್ಗೆ ಕೂಡ ಕತೆ ಅದ್ರ ಮೇಲೆ ಕೂಡ ಹೋಗತ್ತೆ.
ಮ್ಯಾಮ್, ಬಾವತಿ ರಾಯ ನಂಗೆ ಅನ್ಸುತ್ತೆ ಸ್ಟೇಟ್ ಅವಾರ್ಡ್ ಅಂತ ಹೇಳಿದೆ ಬ್ರಾಹ್ಮಿ ಸಿನಿಮಾಗೆ, ಅದಿನ್ನೂ ರಿಲೀಸ್ ಆಗಿಲ್ಲ ಅಂತ ಹೇಳಿದ್ರಿ.
ಸ್ಟೇಟ್ ಅವಾರ್ಡ್ ಬ್ರಾಹ್ಮಿ ಸಿನಿಮಾ. ಹಾ
ರಿಲೀಸ್ ಆಗದೇ ಇರೋ ಸಿನಿಮಾಗೆ ಆ ಪ್ರಶಸ್ತಿ ಅಂತಂದ್ರೆ, ಅಂದ್ರೆ ಚಿತ್ರರಂಗಕ್ಕೆ ಬಂದು ಎಷ್ಟೋ ವರ್ಷಗಳ ಕಾಲ ಅವ್ರ ಸೈಕಲ್ ಹೊಡಿತಾನೆ ಇರ್ತಾರೆ. ಸೊ ಎಷ್ಟೇ ಅವ್ರು ಎಫರ್ಟ್ ಹಾಕಿದ್ರು ಕೂಡ ಸಿಗಲ್ಲ. ಸೊ ನಿಮಗೆ ಸ್ಟೇಟ್ ಅವಾರ್ಡ್ ಸಿಕ್ಕಿದೆ ಎಷ್ಟು ಖುಷಿ ಕೊಟ್ಟಿದೆ, ಮತ್ತೆ ಇನ್ನಷ್ಟು ಪಾತ್ರಗಳನ್ನ ಮಾಡೋದಕ್ಕೆ ಎಷ್ಟು ಉತ್ಸಾಹ ಉತ್ಸಾಹದಿಂದ ಇದ್ದೀರಾ ಅಂತ?
ಹ್ಮ್ ತುಂಬಾ ತುಂಬಾ ಖುಷಿ ಆಯ್ತು. ಯಾಕಂದ್ರೆ ಯಾಕಂದ್ರೆ ನಾವೆಲ್ಲೋ ಆಕ್ಟರ್ಸ್ ಆಗಿ ಮಾಡ್ತಾ ಇರ್ತೀವಿ ಮಾಡ್ತಾ ಇರ್ತೀವಿ ಯಾವಾಗ ಬ್ರೇಕ್ ಸಿಗುತ್ತೆ ಅಂತ ಹೇಳಕ್ಕಾಗಲ್ಲ. ಇವತ್ತು ಕೂಡ ಬ್ರೇಕ್ ಸಿಗ್ಬೋದು ನಾನು ಇವತ್ತು ಆಕ್ಟ್ ಮಾಡ್ತಾ ಇದ್ರೆ, ಅಥವಾ ಹತ್ತು ವರ್ಷ ಆದ್ಮೇಲೆ ಸಿಗ್ಬೋದು. ಎಷ್ಟೋ ನಾವು ಕೇಳ್ಪಟ್ಟಿರ್ತೀವಿ ಆತರ. ಸೊ ಹೀಗೆ ನಡೀತಾ ಹೋಗ್ಬೇಕಾದ್ರೆ ನಾವು ಸರಿಯಾದ ಫೀಲ್ಡ್ ಅಲ್ಲಿ ಇದೀವಾ ಇಲ್ವಾ, ಅಯ್ಯೋ ನಾನು ಆಕ್ಟಿಂಗ್ ಮಾಡ್ಬೋ ಮಾಡ್ಬೇಕಾ, because ನಿಮ್ಗೆ ಗೊತ್ತಿಲ್ಲ ಯಾವಾಗ ನಾಳೆ ನಿಮ್ಗೆ ಆಕ್ಟಿಂಗ್ ಇಂದ ಆಫರ್ಸ್ ಬರ್ಬೋದು, ಯಾವ್ದಾದ್ರು ಸಿನಿಮಾದು ಬರ್ದೇನೂ ಇರ್ಬೋದು. ಈ ತರ ಇರೋ ಸಂದರ್ಭದ ಸಂದರ್ಭದಲ್ಲಿ ಎಲ್ಲೋ ಒಂದು ಅವಾರ್ಡ್ ಬಂದಾಗ ಏನೋ ಖುಷಿ, ಓಕೆ ನಾನು ರೈಟ್ ಡೈರೆಕ್ಷನ್ ಅಲ್ಲಿ ಹೋಗ್ತಾ ಇದ್ದೀನಿ, ಇನ್ ಇನ್ನೂ ಒಳ್ಳೊಳ್ಳೆ ಪಾತ್ರಗಳನ್ನು ಮಾಡಿದ್ರೆ ಖಂಡಿತವಾಗ್ಲೂ ಮನ್ನಣೆಗಳು ಸಿಗುತ್ತೆ, ಅಲ್ಲದೆ ಜನರು ಕೂಡ ಇಷ್ಟಪಡ್ತಾರೆ, okay I I should continue in this direction ಅನ್ನೋದಕ್ಕೆ ತುಂಬಾ ಖುಷಿ ಆಯ್ತು. ಅದಕ್ಕೆ ನಾನು ನಮ್ಮ ಕರ್ನಾಟಕ ಸರ್ಕಾರಕ್ಕೆ, ಎಂಟೈರ್ ಜೂರಿಗೆ I will be forever thankful. ಹಾಗೆ ಆ ಸಿನಿಮಾ ಕೂಡ ತುಂಬಾ ಇಂಟ್ರೆಸ್ಟಿಂಗ್ ಆಗಿದೆ. ಆಕ್ಚುಲಿ ಅದೊಂದು ಮ್ಯೂಸಿಕಲ್ ಡ್ರಾಮಾ, ಒಂಥರ Indian and western contemporary music ನ ತುಂಬಾ ಬಿಂದು ಮಾಲಿನಿ ಅವರು ತುಂಬಾ ಚೆನ್ನಾಗಿ ಮ್ಯೂಸಿಕ್ ಡೈರೆಕ್ಷನ್ ಮಾಡಿದ್ದಾರೆ. ಆದಷ್ಟು ಬೇಗ ರಿಲೀಸ್ ಆದ್ರೆ ಜನಕ್ಕೆ ಕೂಡ ಒಂದು ವಿಭಿನ್ನವಾಗಿರೋ ಕತೆ, ಇಬ್ರು ಫೀಮೇಲ್ ಸೆಂಟ್ರಿಕ್ ಪಾತ್ರಗಳು ಅದರಲ್ಲಿ ಸುಮನ್ ನಗರ್ಕರ್ ಅವ್ರ ಪ್ರೊಡಕ್ಷನ್ ಅಲ್ಲಿ ಅವರೇ ಮೇನ್ ಲೀಡು. ಅದು ಬಿಟ್ಟು ರಮೇಶ್ ಭಟ್ ಸರ್ ಇದ್ದಾರೆ ಒಂದು ಮುಖ್ಯ ಭೂಮಿಕೆಯಲ್ಲಿ, ಡಿಫ್ರೆಂಟ್ ರೋಲ್ ಅಲ್ಲಿ ಬರ್ತಾರೆ ಅವರು.
ಯಾರು ಡಿರೆಕ್ಷನ್ ಯಾರು?
ಪ್ರದೀಪ್ ವರ್ಮ ಅವರು. ಈಗ ರೀಸೆಂಟ್ ಆಗಿ ಅವರದ್ದು ಮರ್ಫಿ ಅನ್ನೋ ಒಂದು ಸಿನಿಮಾ ಕೂಡ ರಿಲೀಸ್ ಆಗಿದೆ, same director actually. So different ಆಗಿ ಮಾಡಿದ್ದಾರೆ. ಆದಷ್ಟು ಬೇಗ ರಿಲೀಸ್ ಆದ್ರೆ ಜನಕ್ಕೆ ಕೂಡ ಅದರ ಒಂದು ನೋಡೋಕ್ ಒಂದು ಖುಷಿ ಇರುತ್ತೆ ಅನ್ನೋ ನನ್ನ ಭಾವನೆ.
ಪ್ರೊಫೆಷನ್ನು ಅಂದ್ರೆ ಕರಿಯರ್ನ ಈ ಚಿತ್ರರಂಗದಲ್ಲಿ ಕಟ್ಕೊಳ್ಳಿಕ್ಕೆ ಆಗ್ಲಿಲ್ಲ ಅಂದ್ರೆ ಅನ್ನೋ ಕಾರಣಕ್ಕೋಸ್ಕರ ನೀವು ಫಿಟ್ನೆಸ್ ಟ್ರೈನಿಂಗ್, ಅದು yoga teacher and engineering background ಮತ್ತೆ ಜಿಮ್ ಟ್ರೈನರ್ ಅಂತ ಏನೋ ಕೇಳ್ಪಟ್ಟೆ, ಅದು ನಿಜನಾ ಇಲ್ಲ ಗೊತ್ತಿಲ್ಲ. ನಿಮ್ಮ ಪ್ರೊಫೆಷನ್ಸ್ಗಳ ಬಗ್ಗೆ ನೀವೇ ಹೇಳ್ಕೊಳ್ಳೋದು.
ಖಂಡಿತವಾಗ್ಲೂ ಹೇಳಿದ್ರೆ ಯೋಗ ಎಸ್ ಡೆಫಿನೆಟ್ಲಿ ಒನ್ ಟೈಮಲ್ಲಿ ನಾನು ನಂಗೆ ಸಾಕಾಗೋಯ್ತು, ಏನಾದ್ರು ಓಕೆ ಇಂಡಸ್ಟ್ರಿನೇ ಬೇಡ, ಬೇರೆ ಏನಾದ್ರು ಹೊಸದಾಗಿ ಮಾಡೋಣ ಅಂತ ಮಾಡಿರ್ಬೇಕಾದ್ರೆ ಯೋಗಾನ ಡಿಸಿಷನ್ ತಗೊಂಡಿತ್ತು. ಬಟ್ ಆ ಯೋಗ ಟ್ರೈನಿಂಗ್ ಮಾಡಿದ್ಮೇಲೆ ಅದೊಂದು ಡಿಫ್ರೆಂಟ್ ಸ್ಪಿರಿಚುವಾಲಿಟಿ ಒಂದು ಆ ಒಂದು ಪಾತ್ ಓಪನ್ ಆಯ್ತು. ನಾನು ಯೋಗನ ಇಷ್ಟೊಂದು ಡೆಪ್ತ್ ಇದೆ, ನಮ್ಮ ಯೋಗಕ್ಕೆ ಇಷ್ಟೊಂದು ಇತಿಹಾಸ ಇದೆ ಅನ್ನೋದು ನನಗೆ ಅಷ್ಟಾಗಿ ಗೊತ್ತಿರಲಿಲ್ಲ. ಸೊ ಆ ಜರ್ನಿ ಸ್ಟಾರ್ಟ್ ಆಯ್ತು. ಬಟ್ ಎಷ್ಟೇ ನಾನು ಆಕ್ಟಿಂಗ್ ಇಂದ ದೂರ ಹೋಗಕ್ ಟ್ರೈ ಮಾಡಿದ್ರು ಎಲ್ಲೋ ಒಂದ್ ಕಡೆಯಿಂದ ಆ ಸೆಳೆತ ಅನ್ನೋದು ಇದ್ದೇ ಇರುತ್ತೆ. I don't think I can ever acting ನ ಬಿಟ್ಟು ಬೇರೆ ಪ್ರೊಫೆಷನ್ ಅನ್ನ ತಗೊಳಕ್ ಆಗತ್ತೆ ಅಂತ ಅನ್ಸಲ್ಲ ನನಗೆ.
ಮತ್ತು ಮೇಡಮ್, ನೆಕ್ಸ್ಟ್ ಏನಾದ್ರು ಪ್ರಾಜೆಕ್ಟ್ ಏನಾದ್ರು ಒಪ್ಕೊಂಡಿದ್ದೀರಾ?
ನೆಕ್ಸ್ಟ್ ಅದೇ ಅದೇ ಪೇಕಮೇಡಲು ಅಂತ ಸಿನಿಮಾ ಮಾಡಿರೋದ್ರಿಂದ ಆ ಸಿನಿಮಾ ಮಾಡಿದ್ಮೇಲೆ ತೆಲುಗುಲ್ಲಿ ಒಂದು ಸ್ವಲ್ಪ ಆಪರ್ಚುನಿಟೀಸ್ ಬರೋಕೆ ಸ್ಟಾರ್ಟ್ ಆಗಿದೆ. ಸೊ ಅದು ಇವಾಗ ಏಪ್ರಿಲ್ ಅಲ್ಲಿ ಸ್ಟಾರ್ಟ್ ಆಗಬೇಕಾಗಿತ್ತು, ಒಂದು ಇದೇ ತರ ಫ್ಯಾಮಿಲಿ ಎಂಟರ್ಟೈನರ್. ಅದನ್ನ ನೆಕ್ಸ್ಟ್ ಅದು ಪೈಪ್ ಲೈನ್ ಅಲ್ಲಿ ಇದೆ. ಅದು ಬಿಟ್ಟು ಈಗ ಭಾವತೀರ ಯಾನ ಆದ್ಮೇಲೆ ಸ್ವಲ್ಪ ಒಳ್ಳೆ ಕನ್ನಡದ ಮೂಲಕ ಕೂಡ ಒಳ್ಳೆ ಆಪರ್ಚುನಿಟೀಸ್ ಬರ್ತಾ ಇದೆ, ಬಟ್ ಇನ್ನೂ ಫೈನಲೈಸ್ ಆಗಬೇಕು.
ಫಿಟ್ನೆಸ್ಸು ಮತ್ತು ಫೇಸ್ ವ್ಯಾಲ್ಯೂ ತುಂಬ ಸಿನಿಮಾ ಇಂಡಸ್ಟ್ರಿಗೆ ತುಂಬ ಮುಖ್ಯ.
ಹ್ಮ್
ಈಗ ಟ್ರೆಂಡಿಂಗ್ ಇರುವಂಥ ಕನ್ನಡ ಇಂಡಸ್ಟ್ರಿಯಲ್ಲಿರೋ ದೊಡ್ಡ ದೊಡ್ಡ ಹೈಟ್ ಇರೋ ಸ್ಟಾರ್ಗಳಿಗೆ ಜಾಸ್ತಿ ವ್ಯಾಲ್ಯೂ ಇದೆ. ಅದಕ್ಕೆ ತಕ್ಕನಾದಂಥ ಹೀರೋಯಿನ್ಗಳು ಕಡಿಮೆ ಅಂತ ನಮ್ಮವರು ಆಗಲೇ ಒಂದು ಸರ್ ಕೇಳಿದ್ರು. ಅದಕ್ಕೆ ಆದಂಥ ವರ್ಕೌಟು, ಅದಕ್ಕೆ ಆದಂಥ ಪ್ಲ್ಯಾನ್ ಏನಾದರೂ ಮಾಡ್ತಾ ಇದ್ದೀರಾ?
ಅಂದ್ರೆ ಸಿನಿಮಾ ಅಂದ್ರೆ ಇದೇ ತರ ಒಂದು ಲುಕ್ ಅಲ್ಲಿ ಇರಬೇಕು ಅಂತಲ್ಲ, ನನಗೆ ಫಿಟ್ನೆಸ್ ಮೇನ್ ಆಗಿ ಇಂಪಾರ್ಟೆಂಟ್. ಏನಕ್ಕೆ ಅಂದ್ರೆ ತುಂಬಾ ನೀವು ಸ್ಟ್ರೆಸ್ ಇರೋದ್ರ ಯಾವುದೇ ಫೀಲ್ಡ್ ಅಲ್ಲಿ ಇರೋ ಸ್ಟ್ರೆಸ್ ಇರೋ ಫೀಲ್ಡ್ ಅಲ್ಲಿ ಇದ್ರೆ ವರ್ಕೌಟ್ ಆಗಿರ್ಬೋದು, ಯೋಗ ಆಗಿರ್ಬೋದು, ಮೆಡಿಟೇಷನ್ ಆಗಿರ್ಬೋದು, ನಿಮ್ಗೆ ತುಂಬಾ ಹೆಲ್ಪ್ ಆಗುತ್ತೆ. ಸೊ ನಾನು ಆ ರೂಟ್ ನಲ್ಲಿ ಅಂದ್ರೆ ನನ್ನ ಓವರ್ ಆಲ್ ವೆಲ್ ಬೀಯಿಂಗ್ಗೆ ಈ ವರ್ಕೌಟ್ ರೆಜಿಮ್ ಇಟ್ಕೊಂಡಿದ್ದೀನಿ ಬಿಟ್ರೆ ಪರ್ಟಿಕ್ಯುಲರ್ ಆಗಿ ಆಕ್ಟಿಂಗ್ಗೋಸ್ಕರ ಅಂತಲ್ಲ, ನಾನು ಫಿಟ್ ಆಗಿರ್ಬೇಕು ಓವರ್ ಆಲ್ ಆಗಿ ಅನ್ನೋದು ನನ್ನ ಥಾಟ್ ಪ್ರಾಸೆಸ್ ಅಷ್ಟೇ.
ಯು ಐ ಸಿನಿಮಾದಲ್ಲಿ ಸುಮಾರು ಸಣ್ಣ ಪುಟ್ಟ ಪಾತ್ರ ಸಿಕ್ಕಿದವ್ರು ಎಲ್ರಿಗೂ ಲೈಫ್ ಆಗ್ತಾ ಇದೆ. ಆ ಸಿನಿಮಾದಲ್ಲಿ ಅವಕಾಶ ಸಿಕ್ಕಿದ್ದು ನಿಮ್ಗೆ ಎಷ್ಟು ಹೆಲ್ಪ್ ಆಗ್ತಾ ಇದೆ ಕೆರಿಯರ್ಗೆ?
ಡೆಫಿನೆಟ್ಲಿ ತುಂಬಾ ಹೆಲ್ಪ್ ಆಗ್ತದೆ ಸರ್. ಯಾಕಂದ್ರೆ ಈಗ ಜನ ತುಂಬಾ ನೋಟಿಸ್ ಮಾಡಿ you I ಸಾಂಗೇ ಕೂಡ ತುಂಬಾ ಯೂನಿಕ್ ಆಗಿತ್ತು, ಆ ಸಾಂಗ್ ಅಲ್ಲಿ ನಟನೆ ಮಾಡೋದಕ್ಕೆ ಅವಕಾಶ ಸಿಕ್ಕಿದ್ದಾಗಿರ್ಬೋದು ಅಥವಾ ಉಪ್ಪಿ ಸರ್ ಡೈರೆಕ್ಷನ್ ಅಲ್ಲಿ ಮಾಡಿದ್ದಾಗಿರ್ಬೋದು, ಖಂಡಿತವಾಗ್ಲೂ ತುಂಬಾ ಜನ ಕೇಳಿದ್ದಾರೆ. ಬಟ್ ಅದೇ ಆಗ್ಲೇ ಹೇಳಿದಾಗೆ ಲುಕ್ ಒಂಚೂರು ಡಿಫ್ರೆಂಟ್ ಇದ್ದಿದ್ರಿಂದ ನನ್ನನ್ನ ಲೈಕ್ ರೆಕಗ್ನೈಸ್ ಮಾಡೋದಕ್ಕೆ ಓ ನೀವೇ ಅಲ್ವಾ ಮಾಡಿದ್ದು ಅಂತ ಅದೊಂಚೂರು ಟೈಮ್ ಆಗ್ತಾ ಇದೆ ಬಿಟ್ರೆ ಖಂಡಿತ yes, it was a game changer for me ನನ್ನ ಕರಿಯರ್ ಅಲ್ಲಿ ಅಂತಾನೆ ಹೇಳ್ಬೋದು.
ಅನುಷಾ, ನಿಮ್ಮ ಆ, ಕ- ಅಂದ್ರೆ ಮನೇಲಿ ಯಾರಾದ್ರೂ ಇಂಡಸ್ಟ್ರಿ ಅವ್ರು ಇದ್ರಾ ಅಥವಾ ನೀವೇ ಬಂದಿ, ನೀವೇ ಫಸ್ಟ್ ಇಂಡಸ್ಟ್ರಿಗೆ ಹೊಸ?
ಇಲ್ಲ, ಈ ಹುಚ್ಚತನ ಎಲ್ಲ ಮಾಡ್ತಿರೋ ನಾನೇ ಫಸ್ಟ್. ನಮ್ಮ ಮನೇಲೆಲ್ಲ ಫುಲ್ಲು ಇದರ ಇಂಜಿನಿಯರ್ಸ್ ಇದಾರೆ ಜಾಸ್ತಿ, ಮೋಸ್ಟ್ಲಿ ಎಲ್ಲ ಆತರ ಆತರ ಫೀಲ್ಡ್ ಅಲ್ಲೇ ಜಾಸ್ತಿ ಇದಾರೆ, ಟೆಕ್ಕೀಸ್ ಇದಾರೆ ಅಷ್ಟೇ. ಈ ಕಡೆ ಫುಲ್ ಫ್ಲೆಡ್ಜೆಡ್ ಆಗಿ ಸಿನಿಮಾ ರಂಗದಲ್ಲಿ ಯಾರು ಇಲ್ಲ.
ಎಲ್ಲಿಯವರು ಮೂಲತಃ ನೀವು?
ಶಿವಮೊಗ್ಗದ ಶಿವಮೊಗ್ಗದವಳು, ಮಲೆನಾಡಿನವಳು ಅಂತ ಹೇಳಿ.
ಮೇಡಮ್, ಕೊನೆಯದಾಗಿ ಸಿನಿಮಾ ತಂಡದ ಬಗ್ಗೆ ಹೇಳೋದಾದ್ರೆ?
ಈ ಸಿನಿಮಾ ತಂಡದ ಬಗ್ಗೆ ಹೇಳೋದಾದ್ರೆ ಎಲ್ಲ ಹೊಸೊಬ್ರಿದ್ರು ಕೂಡ ಭೀಮೇಶ್ ಸರ್ ಅಂತ ತುಂಬಾ ಎಕ್ಸ್ಪೀರಿಯನ್ಸ್ಡ್ ಇಂಡಸ್ಟ್ರಿ ವೆಟರನ್ಸ್ ಇದ್ದಾರೆ. ತುಂಬಾ ಮುಖ್ಯ ಭೂಮಿಕೆಯಲ್ಲಿ ಚಂದನ್ ಅವರು ಡೆಬ್ಯೂ ಆಕ್ಟರ್ ಆಗಿದ್ರು ಕೂಡ ಸಪೋರ್ಟಿಂಗ್ ರೋಲ್ ಅಲ್ಲಿ ತುಂಬಾ ಹಳೆ ಹಳೆ ತುಂಬಾ ಫೇಮಸ್ ಫೇಮಸ್ ಆಕ್ಟರ್ಸ್ ಇದ್ದಾರೆ. ಮುಖ್ಯಮಂತ್ರಿ ಚಂದ್ರು ಸರ್ ಇದ್ದಾರೆ ಇದರಲ್ಲಿ, ಗಿರಿಜಾ ಲೋಕೇಶ್ ಮ್ಯಾಮ್ ಇದ್ದಾರೆ. ಹೀಗೆ ತುಂಬಾ ಒಳ್ಳೆ ಕಥೆಯನ್ನ ಹೆಣೆದಿರುವಂತಹ ಈ ಖದೀಮಾ ಸಿನಿಮಾ ಎಲ್ಲರಿಗೂ ರೀಚ್ ಆಗತ್ತೆ ಅಂತ ಅನ್ಕೊಂಡಿದೀನಿ. ಅಂಡ್ ಆಲ್ಸೋ ತುಂಬಾ ಇಷ್ಟಪಟ್ಟು ತುಂಬಾ ಕಷ್ಟಪಟ್ಟು ಮಾಡಿದೀವಿ ಈ ಸಿನಿಮಾನ. ರಿಲೇಟಬಲ್ ಕ್ಯಾರೆಕ್ಟರ್ಸ್ ಇರ್ತಾರೆ, ನಿಮ್ಗೆಲ್ಲರಿಗೂ ಇಷ್ಟ ಆಗತ್ತೆ. ಎಲ್ಲರೂ ಖಂಡಿತ ಏಪ್ರಿಲ್ ಏಯ್ಟೀನ್ತ್ ನಿಮ್ಮ ಹತ್ತಿರದ ಸಿನಿಮಾಗಳಲ್ಲಿ ನೋಡಿ.
Okay, thank you.
madam, ಇದಾದಮೇಲೆ ಕನ್ನಡ ಇಂಡಸ್ಟ್ರಿಲಿ ಯಾವ ದೊಡ್ಡ ಸ್ಟಾರ್ ಜೊತೆ ಆ್ಯಕ್ಟ್ ಮಾಡ್ಬೇಕಂತ ನಿಮ್ಗೆ ಆಸೆ ಇದೆ?
ಒಂದು ದೊಡ್ಡ ಲಿಸ್ಟೇ ಇದೆ ಸರ್, ಯಾರ್ಯಾರು ಇದಾರೋ ಟಾಪ್ ಸ್ಟಾರ್ಸ್ ಎಲ್ಲಾರ ಜೊತೆ ಆಕ್ಟ್ ಮಾಡ್ಬೇಕು ಅನ್ನೋ ಒಂದು ಹುಚ್ಚಿದೆ ಖಂಡಿತ.
ಒಂದು ಫೇವ್ರೇಟ್ ಅಂತ ಹೇಳೋದಾದ್ರೆ?
ಸುದೀಪ್ ಸರ್.
ಅವ್ರನ್ನ ಭೇಟಿ ಮಾಡಿದ್ರೆ ಇಲ್ಲಿವರೆಗೂ?
ಇಲ್ಲ ಇಲ್ಲ, I wish I hope to meet him so.
Kannada ಇಂಡಸ್ಟ್ರಿಯಲ್ಲಿ ಕಲಾಸಿಪಾಳ್ಯ ಬಿಟ್ಟರೆ ಮಾರ್ಕೆಟಲ್ಲಿ ಚಿತ್ರೀಕರಣ ಆಗಿರೋದು ಬಹುಪಾಲು ನಿಮ್ಮದೇ ಚಿತ್ರ ಅಂತ ಹೇಳ್ತಾ ಇದ್ದೀರಿ.
Khadima.
ಹ್ಮ್
ಆದರೆ ಆ ಚಿತ್ರಕ್ಕೂ ಈ ಚಿತ್ರಕ್ಕೂ ಯಾವುದಾದ್ರೂ ಸಾಮ್ಯ ಇದೆಯಾ?
ಸಿಮಿಲಾರಿಟಿ?
ಇಲ್ಲ ಇಲ್ಲ, ಖಂಡಿತ ಇಲ್ಲ. ಆ- ಆ- ಅಂದ್ರೆ ಇದು ಕಂಪ್ಲೀಟ್ಲಿ ಡಿಫ್ರೆಂಟ್ ಜಾನ್ರದಲ್ಲಿ ಹೋಗುತ್ತೆ. ಆ ರೀತಿ ಒಂದು ಕ್ರೈಮ್ ಜಾನ್ರದಲ್ಲಿ ಹೋಗಲ್ಲ. ಬಟ್ ಅಂದ್ರೆ ಅಲ್ಲಿ ಇರುವಂತ ಪಾತ್ರಗಳು ಈ ಕಥೆಯಲ್ಲಿ ಬರುತ್ತೆ ಅನ್ನೋದು ಬಿಟ್ರೆ ಮತ್ತೆ ಇದೊಂಥರ ಡಿಫ್ರೆಂಟ್ ಆರ್ಕಲ್ಲೇ ಹೋಗುತ್ತೆ ಸರ್. ಸೊ ಕಲಾಸಿ ಪಾಳ್ಯಕ್ಕೆ ರಿಲೇಟೆಡ್ ಆಗಿರುವಂತ ಕಥೆ ಇದು.
ಅನುಷಾ, ಸಿನಿಮಾ ಯಾವ್ದಾದ್ರು ಸಿನಿಮಾಗೆ ಸೆಲೆಕ್ಟ್ ಆಗಿ ಫೈನಲಿ ನಿಮ್ಮನ್ನ ರಿಜೆಕ್ಟ್ ಮಾಡಿದಂಥ ತಂಡ ಯಾವ್ದಾದ್ರು ಇದೆಯಾ? ಅಥವಾ ಅವಕಾಶಗಳನ್ನ ಅರಸ್ಕೊಂಡು ಹೋದಂಥ ಸಮಯದಲ್ಲಿ ತುಂಬಾ ವೆಯ್ಟ್ ಮಾಡಿಸಿ ನಿಮ್ಮನ್ನ ಕ್ಯಾನ್ಸಲ್ ಮಾಡಿದ ಆ ಥರದ್ದು ಏನಾದ್ರು ಬ್ಯಾಡ್ ಇನ್ಸಿಡೆಂಟ್ ಆಗಿದೆಯಾ ಅಂತ ನಿಮ್?
ಅಂದ್ರೆ ಇಂಡಸ್ಟ್ರಿಲಿ ಆ ರೀತಿಯ ಸುಮಾರು ನಡೀತಾ ಇರುತ್ತೆ, but I don't blame them ಆ ರೀತಿ, because ಅವರು ಕೂಡ ಸಿನಿಮಾ ಅಂದ್ರೆ ಒಂದು business end of the day. So ಅವ್ರಿಗೆ ಮಾರ್ಕೆಟಿಗೆ ಯಾವ್ದು ಹೆಚ್ಚಾಗತ್ತೆ ಆ ರೀತಿ ಕೂಡ ಡಿಸಿಷನ್ಸ್ ತಗೊಳ್ಬೇಕಾಗತ್ತೆ. ಬಟ್ ಸಿನಿಮಾ ರಂಗನೇ ಅನ್ಸರ್ಟನ್ ಇರೋದ್ರಿಂದ ಖಂಡಿತವಾಗ್ಲೂ ಎಲ್ಲೋ ಒಂದ್ಸಲ ನಾವು ಅನ್ಕೊಂಡಿರ್ತೀವಿ ಇಲ್ಲ ಆಗತ್ತೆ ಅಂತ, ಕೊನೆಗೆ ಅವ್ರು ಹೇಳ್ತಾರೆ ಇಲ್ಲ ನಾವು ಬೇರೆ ಕಾರಣಗಳಿಂದಾಗಿ ಬೇರೆ ಆಕ್ಟರ್ಸ್ ತಗೊಂಡಿದೀವಿ ಅಂತ. ಖಂಡಿತವಾಗ್ಲೂ ಆ ರೀತಿ ಇನ್ಸಿಡೆಂಟ್ಸ್ ಆಗಿರೋದಿದೆ, but it's part of the industry ಆಗಿರೋದು.
ಥಿಯೇಟರ್ ಏನಾರು ವಿಸಿಟ್ ಮಾಡ್ತಿದ್ದೀರಾ ಮ್ಯಾಮ್?
ಆ, ಆ ಪ್ಲಾನ್ ಅಂತೂ ಖಂಡಿತ ಇದೆ ಸಿನಿಮಾ ರಿಲೀಸ್ ಆದ್ಮೇಲೆ, ಬಟ್ ಎಕ್ಸಾಕ್ಟ್ ಆಗಿ ಗೊತ್ತಿಲ್ಲ. Definitely first day first show entire team ಹೋಗೇ ಹೋಗ್ತೀವಿ. ಅದು ಬಿಟ್ಟು ಇನ್ನೂ ಪ್ಲಾನ್ಸ್ ಇದೆ, ಬಟ್ ಇನ್ನೂ ಸದ್ಯದಲ್ಲೇ ಗೊತ್ತಾಗುತ್ತೆ ಎಕ್ಸಾಕ್ಟ್ ಡೀಟೇಲ್ಸ್ ಏನು ಅಂತ.
ನಮ್ಮ ಶೂಟಿಂಗ್ ಟೈಮಲ್ಲಿ ಯಾವುದಾದ್ರೂ ಒಂದು ಸೀನು ಕಷ್ಟ ಅನ್ಸಿರೋದಿದೆಯಾ?
ಅದೇ ಆಗ್ಲೇ ಹೇಳ್ದಾಗೆ ಮಾರ್ಕೆಟ್ ಅಲ್ಲಿ ಶೂಟ್ ಮಾಡಿರೋಂತ ಒಂದು.
ಹೇಳಿದೆ ಹೇಳಿದೆ.
ಆಡಿಯನ್ಸಿಗೆ ಏನು ಹೇಳೋಕೆ ಇಷ್ಟಪಡ್ತೀರಿ?
ಅದೇ ಸಿನಿಮಾಗಳು ಬರ್ತಾ ಬರ್ತಾ ಇರೋದ್ರಿಂದ ಅಷ್ಟು ಸಪೋರ್ಟ್ ಸಿಗ್ತಾ ಇಲ್ಲ ಆಡಿಯನ್ಸ್ ಕಡೆಯಿಂದ. ನೀವು ಅವ್ರಿಗೆ ಹೇಳೋದಾದ್ರೆ ಖದೀಮ ತಂಡದಿಂದ?
ಆಡಿಯನ್ಸ್ ಕೇಳೋದು ಏನು ಹೇಳ್ತಾರೆ?
ಖದೀಮ ತಂಡದಿಂದ ನಾನು ಹೇಳೋದಿಷ್ಟೇ, ಹೌದು ಇತ್ತೀಚೆಗೆ ಕನ್ನಡ ಸಿನಿಮಾಗಳಲ್ಲಿ ಅಷ್ಟಾಗಿ ಥಿಯೇಟರ್ ಓಡೋದು ಸ್ವಲ್ಪ ಕಷ್ಟ ಆಗಿದೆ. ಸೊ ನನ್ನ ರಿಕ್ವೆಸ್ಟ್ ಇಷ್ಟೇ, ನೀವು ಒಂದು ಚಾನ್ಸ್ ಕೊಟ್ಟು ನಮ್ಮ ಈ ಕನ್ನಡ ಸಿನಿಮಾನ ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ನೋಡಿ. ಫಾರ್ ಶ್ಯೂರ್ ನಿಮಗೆ ಒಂದು ಒಳ್ಳೆ ಎಂಟರ್ಟೈನ್ಮೆಂಟ್ ಇರುತ್ತೆ, ನಿಮಗೆ ಖುಷಿ ಆಗತ್ತೆ ಅಂತ ಅನ್ಕೊಂಡಿದೀನಿ. Because ಈ ರೀತಿ ನಿಮ್ಮ ಸಪೋರ್ಟ್ ಹೊಸ ತಂಡಗಳಿಗೆ ತುಂಬಾ ಹೆಲ್ಪ್ ಆಗುತ್ತೆ. ಎಲ್ಲೋ ಒಂದು ನೆಕ್ಸ್ಟ್ ಇನ್ನೊಬ್ರು ಯಾರೋ ಹೊಸ ಟೀಮ್ ಸಿನಿಮಾ ಮಾಡೋದು ಕೂಡ ಧೈರ್ಯ ಮಾಡ್ದೋಗಾಗತ್ತೆ. ಸೊ I request you, ಇದೇ ಏಪ್ರಿಲ್ ಏಯ್ಟೀನ್ತ್ ಖದೀಮ ನಿಮ್ಮ ಹತ್ತಿರದ ಚಿತ್ರಮಂದಿರಗಳಲ್ಲಿ ಥಿಯೇಟರ್ಸ್ ಹೋಗಿ ನೋಡಿ.
Okay, thank you,
Thank you ma'am.
Thank you, ನಮಸ್ಕಾರ.
thank you.